ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ಅತಿಥಿ ಆಮಂತ್ರಿತರು ಪ್ರಾಣೇಶ್. ಪ್ರಾಣೇಶ್ ಅಂದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ, ಗಂಗಾವತಿ ಪ್ರಾಣೇಶ್, ಬೀಚಿ ಇದೆಲ್ಲ ಏನೂ ಹೇಳಬೇಕಾಗಿಲ್ಲ. ಅಷ್ಟು ಮಟ್ಟಿಗೆ ಕನ್ನಡಿಗರ ಅಷ್ಟು ಕೋಟಿ ಜನಗಳ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿದ್ದಾರೆ. ನಿತ್ಯವೂ ಈ ನಾವು ಪ್ರಕೃತಿಯನ್ನು ನವೋನ್ಮೇಷಶಾಲಿನಿ ಅಂತ ಹೇಗೆ ಹೇಳ್ತೀವೋ, ನಮ್ಮ ಪ್ರಾಣೇಶ್ ಅವರು ಆ ರೀತಿ ಎಲ್ಲರ ಮನಸ್ಸಿನಲ್ಲಿ ಇದ್ದಾರೆ. ಅವರೇ ಹೇಳ್ತಾ ಇರ್ತಾರೆ ಎಲ್ಲ ಚಾನಲ್, ನಾನು ಹೇಳಿದ್ದೆ ಹೇಳ್ತಾ ಇರ್ತೀನಿ ಕಣ್ರಿ, ಎಷ್ಟು ಹೊಸ ತರಲಿ ಆದರೂ ಜನ ನೋಡೋಕೆ ಬರ್ತಾರಲ್ಲ ನಮ್ಮನ್ನು ಅಂತ. ಅದೇ ಸರ್ ಪ್ರೀತಿ ನಿಮ್ಮ ಮೇಲೆ, ಆಮೇಲೆ ನಿಮಗೆ ವೀಕ್ಷಕರ ಮೇಲಿರೋ ಪ್ರೀತಿ, ಪ್ರೇಕ್ಷಕರ ಮೇಲಿರೋ ಪ್ರೀತಿ, ಇದು ಅವಿನಾಭಾವ ಸಂಬಂಧ. ಆ ಸಂಬಂಧವೇ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿದೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ವೀಕ್ಷಕರೇ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸರ್ ನಮಸ್ಕಾರ. ಪ್ರಾಣೇಶ್ ಸರ್.
ನಮಸ್ಕಾರ ಸರ್.
ಸರ್, ಸಾಧನೆಗೆ ಶಿಖರದ ತುದಿ ಅಂತ ಇರಲ್ಲ. ನೀವು 60ರ ಸಂಭ್ರಮದಲ್ಲಿದ್ದೀರಿ, ನೀವೇ ಹೇಳೋ ಹಾಗೆ.
63ರ ಸಂಭ್ರಮದಲ್ಲಿದೆ.
ಅಲ್ಲ, ಸ್ವಲ್ಪ ಕಡಿಮೆನೇ ಹೇಳೋಣ ಅಂತ. ಆಮೇಲೆ ನೀವೇ ಹೇಳ್ತಿರ್ತೀರಿ ಅರಳು ಮರಳು ಅಂಥೇಳಿ, ಮರಳಿ ಅರಳು. ನೀವು ಪ್ರಾರಂಭದ ದಿನಗಳಿಂದನೂ ನಾವು ನಿಮ್ಮ ಕಾರ್ಯಕ್ರಮಗಳನ್ನ ನೋಡ್ಕೊಂಡು ಬಂದಿದ್ದೀವಿ, ನಿಮ್ಮನ್ನು ನೋಡ್ಕೊಂಡು ಬಂದಿದ್ದೀವಿ. DD ಚಂದನದಲ್ಲಿ ನಿಮ್ಮನ್ನು ಇಂಟರ್ವ್ಯೂ ಮಾಡಿದ್ದೀವಿ ಸುಮಾರು ವರ್ಷಗಳ ಹಿಂದೆ. ಪ್ರಾಣೇಶ ಅಂದರೆ ಹನುಮಂತ, ಸ್ವಾಮಿ ಭಕ್ತ, ನಿಷ್ಠೆ, ಆಮೇಲೆ ಉತ್ಸಾಹ, ಲವಲವಿಕೆ, ಆರೋಗ್ಯ, ದೃಢಕಾಯ, ಸೊ ಎಲ್ಲವೂ ನಿಮ್ಮಲ್ಲಿದೆ. ಮತ್ತು ಆ ವಿನೀತ ಭಾವ, ಹಾಸ್ಯಕ್ಕೆ ಬಂದು ನಿಂತ್ಕೊಂಡ್ರೆ, ನೀವು ಮೈಕ್ ಮುಂದೆ ನಿಂತ್ಕೊಂಡ್ರೆ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ರೆ ಅದು ವಿನೀತ ಭಾವ ನಿಮ್ಮಲ್ಲಿ ಆವಿರ್ಭವಿಸ್ಬಿಟ್ಟಿರುತ್ತೆ. ಅದನ್ನು ನಾವು ಕಾಣ್ತೀವಿ. ಇಲ್ಲಾಂದರೆ ನಿಮ್ಗೆ ಇಷ್ಟೊಂದು ಫ್ಯಾನ್ ಅಂತ ಏನು ಹೇಳ್ತೀವಿ, ಫ್ಯಾನ್ ಕ್ಲಬ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಇಷ್ಟು ಸುದೀರ್ಘ ಪ್ರಯಾಣದಲ್ಲಿ ನಿಮಗೆ ಸಾಧನೆಯ ಶಿಖರದಲ್ಲಿ ನೀವು ಎಷ್ಟರವರೆಗೂ ಹತ್ತಿದ್ದೀರಿ ಸರ್? ಹತ್ತು ಬಿಟ್ಟಿದ್ದೀರಾ? ಇನ್ನೂ ಹತ್ತಲಿಕ್ಕಿದೆಯಾ? ಈ ಕ್ಷಣದಲ್ಲಿ ಏನನ್ಸುತ್ತೆ ನಿಮಗೆ?
ಬಹಳ ಸಂತೋಷ. ನಗೆ ಮುಗಿಲು, ನೆಲ ಮುಗಿಲು.
ನೆಲ ಮುಗಿಲು. ಹಾಂ, ನಗೆ ಅಲ್ವೇ? ನಗೆನೇ ಆಗಬೇಕು ಬಿಡಿ ಸರ್, ನಗೆ ಮುಗಿಲು ಇರ್ಬೇಕು ಸರ್.
ಹಾಂ, ಹಾಂ ಹಾಂ, ನಗೆ ಮುಗಿಲು, ಅದು ನನಗೆ ನೆಲ ಮುಗಿಲು ಎಲ್ಲ ಒಂದೇ ನೋಡಿ.
Exactly sir, super. ನೆಲ ಮುಗಿಲು. ಹೌದು ಸರ್.
ನೆಲದಿಂದಲೇ ನಗೆ ಹುಟ್ಟೋದು, ನಗೆಯಿಂದಲೇ ನಾವು ಮುಗಿಲು ಮುಟ್ಟೋದು ಅಲ್ವಾ?
ಹಾಂ
ಇಂಥ ಒಂದು ಅಪರೂಪದ ವಾಹಿನಿಗೆ ನನ್ನನ್ನು ಕರೆಸಿದ್ದಕ್ಕೆ ಅನಂತ ಧನ್ಯವಾದಗಳು. ಗುರುತಿಸಿದ್ರಿ, ಭಾಳ ಸಂತೋಷ. ಮಾಧ್ಯಮಗಳ ಗುರುತಿಸುವಿಕೆಯಿಂದಾಗಲೇ ಇವತ್ತು ಅಭಿಮಾನಿಗಳ ಸಂಖ್ಯೆ ದಿನದಿನಕ್ಕೂ ಹೆಚ್ಚಾಗ್ತದೆ. ಆಗಲಿ, ನಮ್ಮ ಸ್ವಂತ ಪ್ರತಿಭೆ ಅನ್ನೋದೇನೂ ಇಲ್ಲ. ನಾವೆಲ್ಲ ಕಾಡು ಕುಸುಮಗಳಾಗಿದ್ವಿ.
ಬೆಂಗಳೂರು ಮತ್ತು ಕರ್ನಾಟಕದ ಎಲ್ಲ ಅಭಿಮಾನಿಗಳು ನಮ್ಮನ್ನು ಪ್ರೋತ್ಸಾಹಿಸಿದರು. ಅವರಿಗೆಲ್ಲ ನಾನು ಋಣಿಯಾಗ್ತೇನೆ. ಇವತ್ತು ನಾನಿಲ್ಲಿ ಕೂತಿರೋದಕ್ಕೆ ಕಾರಣ ಕೇವಲ ನನ್ನೊಂದೇ ಶಕ್ತಿ ಅಲ್ಲ, ನನ್ನ ಹಿಂದಿರುವಂತಕ್ಕಂಥ ಅಭಿಮಾನಿಗಳು. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳೇ ದೇವರು ಅಂತ ಯಾವ ಸಂದರ್ಭದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಅದು ಚಿರಂತನವಾದಂಥ ವಾಕ್ಯವಾಗಿ ಉಳಿದುಬಿಟ್ಟಿದೆ. ಎಲ್ಲರಿಗೂ ಅಭಿಮಾನಿಗಳು ದೇವರುಗಳೇ. ನಮಗೆ ಅನ್ನ ಕೊಡೋರು ಅಭಿಮಾನಿಗಳೇ, ಹೆಸರು ಕೊಡೋರು ಅಭಿಮಾನಿಗಳೇ. ಅಭಿಮಾನಿ ದೇವರು ಅಂತ ತತ್ವಾಭಿಮಾನಿ ದೇವತೆಗಳು ಅಂತಿದ್ದಾರೆ. ಹಾಗೆ ನಗೆ ಎಂಬ ತತ್ವಕ್ಕೆ ಜನರೇ ಅಭಿಮಾನಿಗಳು ಅನ್ನೋದು ನನ್ನ ಉದ್ದೇಶ ಮತ್ತು ನನ್ನ ಅಭಿಪ್ರಾಯ. ಭಾಳ ಸಂತೋಷ ಆಗ್ತದೆ ಅಂತೆಲ್ಲ ಮಾತಾಡೋದಕ್ಕೆ. ನೀವು ಏನು ಕೇಳ್ತೀರೋ ಅದಕ್ಕೆ ಉತ್ತರ ಹೇಳ್ತೀನಿ ನಾನು. ಬಹುಶಃ ಇಂಥದ್ದೊಂದು ಪ್ರಯತ್ನ ಮಾಡೋದರಿಂದ ನಮ್ಮಂಥ ಹಳಬರು ಜೊತೆಗೆ ಹೊಸಬರನ್ನು ಕೂಡ ನೀವು ಬೆಳಕಿಗೆ ತರೋದಕ್ಕೆ ಸಾಧ್ಯ. ನಾನು ಕೂಡ ಚಂದನ ಧಾರಾವಾಹಿಯಿಂದನೇ ಮೊದಲು ಬಂದೆ. ಗುಲ್ಬರ್ಗಾದಲ್ಲಿ ಚಂದನ ಧಾರಾವಾಹಿ ಶೂಟ್ ಮಾಡಿದ್ರು ನನ್ನ. ಚಂದನ ಅವಾಗ ಯಾರು ನೋಡ್ತಾರೆ ಅಂತ, ಅವಾಗ ಅದೊಂದೇ ಚಾನಲ್ಲು ನೋಡಿದರು ಜನ ಅದನ್ನು. ಆಯ್ತು, ಇವತ್ತು ಎಲ್ಲ ಚಾನಲ್ಗಳು ಎಲ್ಲಿ ನಾವೇ ಕ್ಯಾಮ್ರಾ ತೆಗಿಸ್ತೀವಿ, ಇಡಬೇಡ್ರಪ್ಪ ಅಂತ, ಇಡಬೇಡ್ರಿ ಸಾಕು ಸಾಕಾಗಿದೆ, ಜನ ಅಲ್ಲಿ ಬಂದು ಕೂತು ಕೇಳ್ತಾರೆ, ಮನೆಯಲ್ಲಿ ಹಾಕ್ಕೊಂಡು ನೋಡೋದಕ್ಕಿಂತ ಅಲ್ಲಿ ಬಂದು ಕೂತು ಕೇಳೋದು ನಮಗೂ ಅಷ್ಟೇ. ಎಷ್ಟೋ ಸರಿ ನಾನು ಯೋಚನೆ ಮಾಡ್ತಿರ್ತೀನಿ, ಟಿವಿಲಿ ಬಂದಾಗ ರಿಯಾಕ್ಷನ್ಗಿಂತ ನಮ್ಮನ್ನು ಲೈವ್ ಏನು ನೋಡ್ತಾರಲ್ಲ, ಆ ಚಪ್ಪಾಳೆ, ಆ ನಗು, ಅವು ಮನುಷ್ಯನನ್ನು ಬಹಳ ಮೇಲಕ್ಕೆ ಒಯ್ತವೆ. ಅನೇಕರಿಗೆ ಗರ್ವನೂ ತರ್ಬೋದು, ಕೆಲವ್ರಿಗೆ ಸೌಜನ್ಯಶೀಲತೆ ಅಂತ. ಅದಕ್ಕೆ ಮಾಸ್ಟರ್ ಹಿರಣ್ಣಯ್ಯ ಅವ್ರು ಹೇಳ್ತಿದ್ರು, ಎಲ್ಲಿವರೆಗೂ ಜನ ಕೈ ಚಪ್ಪಾಳೆ ತಟ್ತಿರ್ತಾರೋ ಅಲ್ಲಿವರೆಗೂ ನಾವು ಆಕಾಶದಲ್ಲಿ ಸ್ವರ್ಗದಲ್ಲಿರ್ತೀವಿ, ಅವ್ರ ಚಪ್ಪಾಳೆ ನಗು ನಿಂತ ದಿನ ನಮ್ಮ ಕೈ ಸಾಲ ಕೂಡ ಸಿಗೋದಿಲ್ಲ. ಎಂಥ ಮಾತು.
ಎಷ್ಟು ನಿಜ ನೋಡಿ ಸರ್.
ಅವ್ರನ್ನೂ ಹಾಗೆ ಇಡೀ ಕರ್ನಾಟಕ ಹಿರಣ್ಣಯ್ಯ ಅಂದರೆ ಪ್ರಶ್ನೆ, ನಮಗೂ ಅವರೆಲ್ಲ ಮಾರ್ಗದರ್ಶಿಗಳೇ. ಹಿರಣ್ಣಯ್ಯ ಅವರ ನಾಟಕಗಳನ್ನ ನೋಡಿದ್ವಿ, ಅವ್ರ ಡೈಲಾಗ್ಗಳನ್ನ ಕೇಳಿದ್ವಿ. ಹಾಗೆ ನನಗೆ ಬೀಚಿ ತುಂಬ ಇಷ್ಟವಾದರು. ಅವ್ರ ಕೃತಿಗಳನ್ನು ಓದ್ತಾ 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 ಇದನ್ಯಾಕೆ ಜನರಿಗೆ ಹೇಳಬಾರ್ದು ಅಂತ, ಮೂಕಂ ಕರೋತಿ ವಾಚಾಳಂ ಅಂತ ಒಂದು ಗಾದೆ ಮಾತಿದೆ. ಸೊ ವಾಚಾಳಂ ಅಂತ ನೀವು ಏನಾದರೂ ಒಂದು ಒಳ್ಳೆಯದು ಓದಿದರೆ ಇನ್ನೊಬ್ರಿಗೆ ಹೇಳಬೇಕನ್ನಿಸ್ತದೆ. ಮಕ್ಕಳು ಬಂದು ನಮ್ಮ ಮುಂದೆ ಬೆ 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 ಅಪ್ಪಪ್ಪ ಅಂತ ಹಿಂಗೆ ಅಂತಿರ್ತಾವಲ್ಲ, ಅದು ಅವುಗಳಿಗೆ ಗೊತ್ತಾಗಿರೋಂಥ ವಿಷಯನ ಹೇಳುವಂಥ ಅಲ್ಲಿಂದಲೇ ನಮಗೆ ಪ್ರೋತ್ಸಾಹ ಆರಂಭ ಆಗಬೇಕು. ಏನು ಹೇಳ್ತಿ ಹೇಳು ಅಂದು ಇನ್ನೊಂದು ಸಾರಿ ಹೇಳೋಂಥ ತಾಯಿ ಕೆಲಸ ಮಾಡ್ತಾಳೆ, ತಂದೆ ಅಂದರೆ ಈ ಕೆಲಸ ಮಾಡಲ್ಲ, ತಾಯಿ ಪ್ರೇರೇಪಿಸ್ತಾಳೆ ಮಗುನ ಮಾತಾಡೋದಕ್ಕೆ. ಹಾಗೆ ಇಲ್ಲಿ ಅಭಿಮಾನಿಗಳು ತಾಯಿ, ಓ ಅದನ್ನ ಹೇಳಿ ಸಾರ್, ಇದನ್ನ ಹೇಳಿ ಸಾರ್ ಅಂತಂದು ನಮ್ಮನ್ನು ಮಕ್ಕಳ ಥರ ನೋಡ್ತಾರೆ. ನಾವೇನೋ ಅವ್ರಿಗಿಂತ ದೊಡ್ಡವರು ಅಂತಲ್ಲ, ಅವರೆಲ್ಲ ನಮ್ಮ ತಾಯಿ ತಂದೆಯರ ಸಮಾನ. ನಮ್ಮ ತೊದಲುನುಡಿಗಳನ್ನ ಕೇಳೋದಕ್ಕೆ ಬರ್ತಾರೆ ಅನ್ನೋ ಭಾವನೆ ಬಂದಾಗ ನಾವು ಭೇದ ಭಾವ ಮರೆತು ಮಾತಾಡ್ತೀವಿ. ಅದೇ ಹಾಸ್ಯದ ಒಂದು ಮೆಟ್ಟಿಲು, ಅಲ್ಲಿಂದಲೇ ಆರಂಭ ಆಗುತ್ತೆ ಅನ್ನೋ ನನ್ನ ಅಭಿಪ್ರಾಯ.
ನೀವು ಮಾಸ್ಟರ್ ಹಿರಣ್ಣಯ್ಯ ಹೆಸರು ತೊಗೊಂಡ್ರಿ. ನಾವು ಹೈಸ್ಕೂಲ್ ದಿನಗಳಿಂದಲೂ ಅವ್ರದ್ದು ಪಶ್ಚಾತ್ತಾಪ, ಭ್ರಷ್ಟಾಚಾರ, ಲಂಚಾವತಾರ, ಫೋನ್ ಅವತಾರ ಇಂಥ ನಾಟಕಗಳನ್ನ ನೋಡಿ ಬೆಳೆದ್ವಿ. ನೀವು ಹೇಳಿದ್ರಿ, ನೀವು ನೋಡ್ಕೊಂಡು ಬಂದ್ರಿ ಅಂತೇಳಿ. ಅಲ್ಲೂ ಒಂದು ಹಾಸ್ಯ ಇದೆ, ವಿಡಂಬನೆ ಇದೆ, ರಾಜಕೀಯ ಇದೆ. ನಿಮ್ಮ ಹಾಸ್ಯದಲ್ಲಿ ಸಾಹಿತ್ಯದ ಹಾಸ್ಯ ಬೇರೆ, ಭಾಷಣದ ಹಾಸ್ಯ ಬೇರೆ, ಇಲ್ಲ ಸ್ಟ್ಯಾಂಡಪ್ ಕಾಮಿಡಿ ಈ ಥರದ್ದೆಲ್ಲ, ಆಮೇಲೆ ಕ್ಯಾಸೆಟ್ ಕಾಮಿಡಿ, ಇವೆಲ್ಲವೂ ಎಲ್ಲ ವಿಭಾಗದಲ್ಲೂ ನೀವು ಆಲ್ಮೋಸ್ಟ್ ಅಲ್ಲಿ ಕೆಲಸ ಮಾಡಿದ್ದೀರಿ. ಆಮೇಲೆ ಅದರಲ್ಲಿ ಏನಂತಾರೆ ಒಂದು ಕಸು ಇದೆ ನಿಮ್ಮದು. ಈ ನಾಟಕಗಳ ಹಿರಣ್ಣಯ್ಯ ಮಾಸ್ಟರ್ ಹಿರಣ್ಣಯ್ಯವರು ರೀಚ್ ಆಗಿದ್ದಕ್ಕೂ ನೀವು ರೀಚ್ ಆಗಿದ್ದಕ್ಕೂ ಪ್ರೇಕ್ಷಕ ವರ್ಗದಲ್ಲಿ ಎರಡು ಹಾಸ್ಯವೇ ವಿಡಂಬನೆಯೇ. ನಿಮಗೂ ಜೀವನದ ಸಂದೇಶವನ್ನು ಹೇಳಬೇಕಾಗಿತ್ತೆ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ನೀವು ಹಾಸ್ಯವನ್ನು ತೊಗೊಂಡಿರ್ತೀರಿ, ಅದು ನಾವು ನೋಡಿದ್ದೀವಿ, ನೀವೆಲ್ಲ ಕಡೆ ಹೇಳ್ತಾ ಇದ್ದೀರಿ. ಏನಂತಾರೆ, ಅಷ್ಟು ಹಾಸ್ಯದ ಕೊನೆಯಲ್ಲಿ ಒಂದು ಪಂಚಿಂಗ್ ಇರುತ್ತೆ, ಅದು ತಟ್ ಅಂತೇಳಿ ಮನಸ್ಸಲ್ಲಿ ಉಳಿಯುವಂಥದ್ದು. ಸೊ ಮಾಸ್ಟರ್ ಹಿರಣ್ಯವರು ಹಾಗೆ ಮಾಡ್ತಾಯಿದ್ರು. ನೀವಿಬ್ಬರು ರೀಚ್ ಆಗಿದ್ದು ಪ್ರೇಕ್ಷಕ ವರ್ಗ ಹೇಗಿದೆ ಸರ್?
ಹಿರಣ್ಯವರು ಭಾಳ ದೊಡ್ಡವರು, ತುಂಬ ಹಿರಿಯರು. ಅವರು ಕೂಡ ತಮ್ಮ ಜೀವನಾನುಭವ, ಕಷ್ಟ ಕಾರ್ಪಣ್ಯಗಳಿಂದಲೇ ಮೇಲೆ ಬಂದವರು. ಹಿರಣ್ಯವರು ತಮ್ಮ ಆತ್ಮಚರಿತ್ರೆ ಇದೆ, ಅವರು ಓದಬೇಕು, ಬಿಡುಗಡೆಯಾಗಿದೆ ಆಗಲಿ, ಅವ್ರು ತುಂಬ ಜನ ಓದ್ತಿದ್ದಾರೆ. ಅವರು ತಿರುಗಾಡಿದ ಊರುಗಳು, ಅವರು ಅನುಭವಿಸಿದ ಸಂಕಟಗಳು, ನಮ್ಮದೇನಿಲ್ಲ ಸರ್, ನಿಮ್ಮಂಥವ್ರು ಕರಿತೀರಾ, ಒಂದು ಮೈಕ್ ಹಾಕ್ತೀರಾ, ಕ್ಯಾಮ್ರಾ ಹಾಕ್ತೀರಾ, ಮಾತಾಡಿ ಅಂತೀರಾ, ಮುಗಿದೋಯ್ತು. ಆದರೆ ಹಿರಣ್ಯವ್ರು ಪಟ್ಟ ಕಷ್ಟ ಇದೆಯಲ್ಲ, ಅವ್ರು ಆ ಹಳ್ಳಿಗೆ ಹೋಗೋದು, ಅಲ್ಲಿ ಥಿಯೇಟ್ರ್ ಹಾಕೋದು, ಥಿಯೇಟ್ರ್ ಬಿಚ್ಚೋದು, ಅಷ್ಟೂ ಜನ ಕಲಾವಿದರಿಗೆ ಒಂದು ಇರ್ಕೊಳ್ಳೋದಕ್ಕೆ ಮನೆ, ಹೆಣ್ಮಕ್ಳಿಗೆ ಬೇರೆ, ಗಂಡು ನಟರಿಗೆ ಮನೆ, ಅವ್ರ ಊಟ ವಸತಿ, ಆ ಊರಿನ ಗೌಡರು, ಕುಲಕರ್ಣಿಯರು, MLAಗಳು, ಈಗ ಇವರೆಲ್ಲ ಕೈಕಾಲು ಹಿಡಿದು ನಾಟಕ ಆಡೋದು. ಅವರು ಅಷ್ಟು ದೊಡ್ಡ ದೊಡ್ಡ ಶ್ರೀಮಂತರ ಕೈಕಾಲು ಹಿಡಿದು ಆ ಊರಲ್ಲಿ ಟೆಂಟ್ ಹಾಕಿ ನಾಟಕ ಆಡಿದ್ರೆ ಟಿಕೆಟ್ ತೊಗೊಂಡು ಬರೋನು ಸಾಮಾನ್ಯ ಪ್ರಜೆಯೇ. ಇವ್ರುಗಳೆಲ್ಲ ದೊಡ್ಡ ದೊಡ್ಡ ಹೆಸರೆಲ್ಲ ಮುಂದೆ ಮುಂದೆ ಸೀಟ್ ಇಲ್ಲಪ್ಪ ನಮಗೆ ಅಂದು ಫ್ರೀ ಬರೋರೇ ಇವರು. ಅದಕ್ಕೆ ಅವರು ಅನ್ನ ಕೊಡೋ ಪ್ರಭುಗಳಿಗೆ, ಕಾಲಾಣೆಯಲ್ಲಿ ಕುಳಿತಿರೋ ನನ್ನ ಪರಮೇಶ್ವರಿಗೆ ಅಂತೆಲ್ಲ ಕೈಲಾಸಮ್ಮ ಬೀಚಿಯವರು ಕೊನೆಯಲ್ಲಿ ಥರ್ಡ್ ಕ್ಲಾಸಲ್ಲಿ ಏನು ಕೂತಿರ್ತಾನೆ ಅವ್ನು ನಿಜವಾದ ಅಭಿಮಾನಿ, ವಿಜಿಲ್ ಹಾಕೋ ನಮ್ಮ ಅಭಿಮಾನಿ, ಮುಂದ್ಗಡೆ ಇರೋರೆಲ್ಲ ಗೌರವ ಪಾಸ್ನವರಪ್ಪ ಅಂತ ಎಷ್ಟೋ ಸಾರಿ ತಮಾಷೆ ಮಾಡ್ತಿರ್ತಾರೆ ಅವರು.
ಉತ್ತರ ಕರ್ನಾಟಕಕ್ಕೆ ನಮ್ಮ ಮಾಸ್ಟರ್ ಹಿರಣ್ಯವರು ಎಷ್ಟು ಮಟ್ಟಿಗೆ ಮುಟ್ಟಿದ್ದಾರೆ ಸರ್?
ಉತ್ತರ ಕರ್ನಾಟಕಕ್ಕೆ ಮೊದಲೆಲ್ಲ ಅವ್ರು ಆ ಕಡೆ ಭಾಳ ಬರ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಅವ್ರದ್ದೇ ಒಂದು ಥಿಯೇಟ್ರ್ ಮಾಡ್ಕೊಂಡು ವಯಸ್ಸಾದ್ರಿಂದ ಸುತ್ತಾಡೋದನ್ನು ಬಿಟ್ಟರು. ಅವರು ಕೂಡ ಅದ್ರ ಬಗ್ಗೆ ಬರೀತಾರೆ ವಯಸ್ಸಾದ. ಅವರು ಗಂಗಾವತಿಗೂ ಬಂದಿದ್ದರು. ಅವರು ದೇವದಾಸಿ ಅಂತ ಒಂದು ಸಿನಿಮಾ ತೆಗೆದಾಗ ಅದು ನಾನು ಅವ್ರನ್ನ ಸಿರಿಗೇರಿ ಟೂರಿಸ್ಟ್ ಹೋಮಲ್ಲಿ ನಾನು ಇಂಟರ್ವ್ಯೂ ಮಾಡಿದ್ದೆ ಅವ್ರನ್ನ, ನಮ್ಮ ಗಂಗಾವತಿಯಲ್ಲಿ ಇಂಟರ್ವ್ಯೂ ಮಾಡಿದಾಗ ಎಷ್ಟು ಚೆನ್ನಾಗಿ ನನಗೆ ಇಂಟರ್ವ್ಯೂ ಕೊಟ್ಟರು ಅಂದರೆ, ಅವಾಗ ನಾನು ಅವ್ರದ್ದು ನಿಮ್ಮದು ಇದು ಭಾಳ ಚೆನ್ನಾಗಿದೆ ಸಾರ್, ದೇವದಾಸಿ ಹಾಡದಲ್ಲಿ ಸುಖವೀವ ಸುರಾಪಾನವಿದೆ, ಅಷ್ಟು ಅದ್ಭುತ ಹಾಡೋದು, ಅದು ಕಳಿಸಿ ಸಾರ್ ಅಂದರೆ ಇಲ್ಲ ಸಾರ್ ಅದಕ್ಕೆ ಸ್ವಲ್ಪ ಸೆನ್ಸಾರ್ ಪ್ರಾಬ್ಲಮ್ ಆಗಿ, ಅಯ್ಯೋ ಆ ಕಾಲಕ್ಕೆ ಆ ಹಾಡು ಇವತ್ತರೆಗೂ ಕೇಳೋಕ್ಕೆ ಸಿಗಲ್ಲ, ಇತ್ತೀಚೆಗೇನೋ ಬಿಟ್ಟಿದ್ದಾರೆ.
ವಾವ್.
ತುಂಬ ಸುಂದರವಾಗಿರ್ತಕ್ಕಂಥ ಹಾಡು. ಸುಖವೀವ ಸುರಾಪಾನವಿದೆ ಸ್ವರ್ಗ ಸಮಾನಂ, ಆಡಿಸಿ ನೀನು ಕಾಡಿಸಿ ತಲೆ ಬಾಗಿಸಿ ಅಂತ ಈ ಥರ ಎಲ್ಲ ಹೋಗಿ ಎಂಥ ತತ್ವದ ಹಾಡು, ಒಬ್ಬ ಕುಡುಕ ದಾರಿಲಿ ಹಾಡ್ಕೊಂಡು ಹೋಗುವಂಥ ಹಾಡು. ಆ ಹಾಡು ಆ ಕಾಲಕ್ಕೆ ಎಲ್ಲೂ ಬರಲಿಲ್ಲ. ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಎಲ್ಲ ಅದಕ್ಕಿಂತ ಇದಾಗಿರು ಬಂದ ಮೇಲೆ ಇದು ಏನೂ ಅಲ್ಲ ಅಂತ ಬಿಟ್ಟರು ಅಂತ ಈಗ ಆ ಹಾಡಿದೆ. ಹೀಗಾಗಿ ಹಿರಣ್ಯವರು ನಮ್ಮ ಮೇಲೆ ಪ್ರಭಾವ ಮಾಡಿದ್ರು. ಹಿರಣ್ಯವರು ಪ್ರಭಾವ ಮಾಡೋದಕ್ಕೊಂದು ದೊಡ್ಡ ಕಾರಣ ಏನಂದರೆ ಅವರು ಬೀಚಿ ಸ್ನೇಹಿತರು, ನಮ್ಮ ಗುರುಗಳಾಗಿರ್ತಕ್ಕಂಥ ಬೀಚಿ ಸ್ನೇಹಿತರು ಮಾಸ್ಟರ್ ಹಿರಣ್ಯವರು.
ಓ
ಅವರು ಕ್ಲಾಸ್ಮೇಟು ಹೌದು, ಗ್ಲಾಸ್ಮೇಟು ಹೌದು. ಜೊತೆಯಲ್ಲೇ ಕೂಡ ಏ ಬೀಚಿ ಅಂತ ಇವ್ರು ಕರೆದು ಏ ಇವ ಹಿರಣ್ಯಯ್ಯ ಅಂತ ಇವ್ರು ಮಾತಾಡ್ಸೋದು ಅವ್ರ ಚರಿತ್ರೆ. ಯಾಕೆ ನಮ್ಮ ಮಕ್ಕಳಿಗೆ ಇವತ್ತು ಪಠ್ಯಪುಸ್ತಕದಲ್ಲಿ ಹಿರಿಯರ ಬಯೋಗ್ರಫಿಗಳನ್ನು, ಅಂದರೆ ಹಿರಿಯರ ಜೀವನ ಚರಿತ್ರೆಗಳನ್ನ ಟೆಕ್ಸ್ಟ್ ಮಾಡ್ಬೇಕು ಸರ್. ಹಿರಣ್ಣಯ್ಯ, ಬೀಚಿ, ಕುವೆಂಪು ಇಂಥವರೆಲ್ಲ ಜೀವನ ಚರಿತ್ರೆಗಳನ್ನ ಪಠ್ಯವಾಗಿ ಉಳಿಸಿದರೆ ಮಕ್ಕಳು ಕಲಿಯೋದಕ್ಕೆ ಏನೂ ಬೇಕಿಲ್ಲ, ಅವರ ಜೀವನ ಚರಿತ್ರೆ ಸಾಕು.
ಸರ್, ಯಾವ ಪಕ್ಷದವ್ರು ಸರ್ ಅವರೆಲ್ಲ ಅಂತ ಬರುತ್ತೆ ಸರ್.
ಹಾಂ ಹಾಂ ಹಾಗೆ ನಿಜವಾಗ್ಲು
ಯಾರನ್ನು ತೊಗೊಂಡ್ರು ಯಾರ ಪಕ್ಷದವರು ಅಂತಲೇ ಬರುತ್ತೆ ನೋಡಿ ಸರ್.
ಹಾಂ ಕೇಳ್ತಾರೆ. ಹೌದು.
ಈಗಲೇ ಪ್ರತಿ ಸರ್ಕಾರ ಬದಲಾದಾಗೆಲ್ಲ ಪಠ್ಯಕ್ರಮ ಬದಲು ಮಾಡ್ತಾರಲ್ಲ ಸರ್.
ಹಾಂ ಹಾಂ ಹೆಂಗೆ ಸರ್ ಹಿಂಗಾದರೆ?
ವಿದ್ಯಾರ್ಥಿಗಳು ಯಾವ ಬಲಿಪಶುಗಳಾಗಬೇಕಾ ಸರ್?
ಖಂಡಿತ ಖಂಡಿತ ಖಂಡಿತ. ಹ್ಞೂ
ಒಂದು ಮಾನದಂಡ ಇಟ್ಕೊಳ್ಬೇಕು ಸರ್.
ಹೌದು. ಮಾನವೇ ಇಲ್ಲ ಅಂದಾಗಿದ್ದ ದಂಡ ಅಂತೂ ಮುಗಿದು ಹೋಯ್ತು.
ಈಗ ಸರ್ವೋಚ್ಚ ನ್ಯಾಯಾಲಯ ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಹೌದು, ಖಂಡಿತ ಖಂಡಿತ. ಯಾಕೆಲ್ಲ ನಮ್ಮ ಅಂಗಗಳು ನಿಷ್ಕ್ರಿಯ ಆಗಿದೋ ತಿಳಿತಾ ಇಲ್ಲ. ಒಂದು ಸಾರಿ ಪಠ್ಯ ಅಂತ ನಿರ್ಧಾರ ಮಾಡಿದ ಮೇಲೆ ಒಂದು 2 ವರ್ಷ 3 ವರ್ಷ ಅದನ್ನು ನೋಡಿ, ಹಾಂ ಮತ್ತೆ
ತೆಗ್ದಾಕಿ, ಅದಾಕಿ, ಇದು ತೆಗ್ದಾಕಿ, ಹುಡುಗರು ಏನು ಸರ್, ನಮ್ಮ ಮಕ್ಕಳು ಏನು ಸರ್, ನಾವು ಫೀಸ್ ಕೊಟ್ಟು ಕಳಿಸ್ತಿದ್ದೀವಿ ಸರ್, ನೀವು ಕೇಳಿದಷ್ಟು ಕೊಡ್ತೀವಲ್ಲ ಸರ್.
ಮತ್ತೆ ಹೌದು, ನಮ್ಮ ಜನಗಳಲ್ಲೇ ಆ ಪ್ರಜ್ಞೆ ಇಲ್ಲಲ್ಲ ಸರ್. ನಮ್ಮ ಜನಗಳು ಏನು ಸರ್ ಹಿಂಗೆ ಹಿಂಗೆ ಮಾಡಿದ್ರೆ ಕೇಳೋರು ಯಾರೂ ಇಲ್ಲ.
ಸರ್, ಪ್ರಜ್ಞೆ ಇದ್ದು, ಜನ ಪ್ರಜ್ಞೆ ಇದ್ದು ನೀವು ಹೇಳ್ದಾಗೆ ಕೇಳಿದ್ದಿದ್ರೆ ಪ್ರಜಾಪ್ರಭುತ್ವದಲ್ಲಿ ಈ ಸಬ್ಸಿಡಿ ಮತ್ತು ಈ ಉಚಿತಗಳ ಕೊಡುಗೆ ದೇಶಕ್ಕೆ ಎಷ್ಟು ಮಟ್ಟಿಗೆ ಮಾರಕ ಅಥವಾ ಪೂರಕ sir, irrespective of parties sir?
ಖಂಡಿತ ಮಾರ್ಕಾಗಿದೆ ಸರ್. ಯಾಕೆಂದರೆ ಈ ಪ್ರತಿಯೊಂದು ಮುಂದುವರೆದ ದೇಶಗಳು ನೋಡಿ, ಆ ದೇಶ ಜಪಾನ್, ಅಮೇರಿಕಾ, ಆ ದೇಶಗಳು ಶ್ರಮದಿಂದಲೇ ಮೇಲೆ ಬಂದಂಥವು. ಅನೇಕ ದೇಶಗಳಲ್ಲಿ ಭಿಕ್ಷುಕರೇ ಇಲ್ಲ ಅಲ್ವಾ?
ಹಾಂ, ನೀವು ಸುತ್ತಾಡಿದ್ದೀರಿ ದೇಶ ವಿದೇಶಗಳು.
ಹಾಂ, ಭಾಳ ಕಡಿಮೆ ಭಿಕ್ಷು.
ಹಾಂ,
ಮನೆ ಮನೆ ಬಂದು ಅಮ್ಮ ತಾಯಿ ಅಂತಾಗಲಿ, ಪೀಡಿಸೋದಾಗಲಿ, ಪಿಕ್ ಪ್ಯಾಕ್ ಮಾಡೋದು ಭಾಳ ಕಡಿಮೆ. ನಾನು ಅಮೇರಿಕಾ ಎಲ್ಲ ಸುತ್ತಾಡಿದೆ, ಆಸ್ಟ್ರೇಲಿಯಾ ಎಲ್ಲ ಸುತ್ತಾಡಿದೆ. ಅಲ್ಲಿ ಯಾರು ಮನೆ ಮುಂದೆ ಬಂದು ತಾಯಿ ಅಮ್ಮ ಕವಳ ಕೇಳೋರೇ ಇಲ್ಲ.
ಹ್ಞೂ,
ಒಂದು ಹಾಸ್ಕೊಂಡಿರ್ತಾರೆ, ಗಿಟಾರ್ ಬಾರಿಸ್ತಿರ್ತಾರೆ, ವೈಲಿನ್ ಬಾರಿಸ್ತಿರ್ತಾರೆ, ಹಾಡು ಹಾಡ್ತಿರ್ತಾರೆ, ಆರ್ಕೆಸ್ಟ್ರಾ ರಸ್ತೆ ಮೊದಲ ಹಾಕೋ ಆ ಪುಡಿಕಾಸುಗಳಿಂದ ಜೀವನ ನಡೆಸ್ತಾರೆ ಅವರು.
ವಾ, ಕಲೆ ಇದೆ ಅಲ್ಲಿ, ಸಾಹಿತ್ಯ, ಸಂಗೀತ ಇದೆ. ಹಾಂ, ಸ್ವಾವಲಂಬನೆ ಇದೆ ಇಲ್ಲಿ.
ಹಾಂ, ಕಲೆ ತೋರಿಸಿ ಭಿಕ್ಷೆ ಬೇಡ್ತಾರಾಗಲಿ, ನಮ್ಮಲ್ಲಿ ಹಂಗೆ ಚಾಕು ಹಿಡಿದು ಗೂಂಡಾಗಿರಿ ಮಾಡಿ ಭಿಕ್ಷೆ ಬೇಡಲ್ಲ. ಇಲ್ಲಿ ಕೊಡಲಿಲ್ಲ ಅಂದರೆ ಏಯ್ ಬಳಿ ಮಗ ಎಂಥ ಬಟ್ಟೆ ಹಾಕಿದೆ ಯಾಕಾಗಲೇ ಅನ್ನೋ ಲೆಕ್ಕಕ್ಕೆ ಬಂದಿದೆ, ಹಾಗೆ ಹಾಗೆ ನೋಡ್ತಾ ಹೋಗ್ತಿಯಲ್ಲೋ ಅನ್ನೋ ಲೆಕ್ಕಕ್ಕಿದ್ದಾರೆ ನಮ್ಮ ಜನ.
ಸುಲಿಗೆ ಲೆಕ್ಕಕ್ಕೆ ಬಂದುಬಿಟ್ಟಿದೆಯಲ್ಲ ಸರ್ ಈಗ ಅದು.
ಎಸ್, ಸುಲಿಗೆ, ಎಲ್ಲವೂ ಸುಲಿಗೆ, ಎಲ್ಲವೂ ಸುಲಿಗೆ.
ಬೇಡೋದನ್ನು ಸುಲಿಗೆ ಬಂದ್ಬಿಟ್ಟಿದೆಯಲ್ಲ. ಇತ್ತೀಚೆಗೆ ಮಂಗಳಮುಖಿಯರು ಕೂಡ ಸುಲಿಗೆ ಪ್ರಕರಣಕ್ಕೆ ಜಾಸ್ತಿ ಇಳಿದಿದ್ದಾರೆ ಅಂತ ನಾವು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ.
ಓ ಖಂಡಿತ ಖಂಡಿತ ಖಂಡಿತ, ಹೌದು ಖಂಡಿತ.
ಇದು ನಿಯಂತ್ರಣ ಹೇಗೆ ಸರ್?
ಕೊಟ್ಟರೆ ಒಂದು, ಕೊಡದೇ ಇದ್ದರೆ ಒಂದು.
ಹ್ಞೂ,
ಹಾಂ, ಕೊಟ್ಟರೆ ಏನೇನು ಆ ನೋಟ್ ಮುಟ್ಸಿ ಹಿಂಗೆ ನಮಸ್ಕಾರ ಮಾಡೋದು, ಇಲ್ಲಾಂದರೆ ಬೈಕತ್ತು ನಾವು ಮುಂದೆ ಹೊರಟ್ಬಿಟ್ರೆ ಬೈಯೋದು ನಮ್ಮನ್ನು. ಅಲ್ಲ, ಇದು ಯಾಕೆ ಬಂತು ಅಂದರೆ ಮೈಗಳತನ. ಒಂದು ಸಾರಿ ಅವನು ಗಟ್ಟುಮುಟ್ಟಾಗಿದ್ದ, ದಷ್ಟಪುಷ್ಟನಾಗಿದ್ದ ಅಂದರೆ ಅವನು ಒಯ್ದು ಕೆಲಸ ಕೊಡಿಸ್ತೀನಿ ನಿನಗೆ, ಭಿಕ್ಷೆ ಬೇಡ ಅಂತಂದರೆ ಯಾರಾದರೂ ಬರ್ತಾರ ನೋಡಿ. ಒಂದು ಯಾವುದೋ ಇವನ ಸಿನಿಮಾ, ನಮ್ಮ ಯಾರು
ಕಾಮಿಡಿ ಅಂದರೆ ಜಗ್ಗೇಶ್ ಬರುತ್ತೆ, ಕೋಮಲ, ಸಾಧು ಕೋಕಿಲ.
ಕಾಮಿಡಿ ಜಗ್ಗೇಶ್, ನಮ್ಮ ಯಾರು ಅಲ್ಲ ಸರ್, ಸಾಧು ಕೋಕಿಲ.
ಹ್ಞೂ
ಸಾಧು ಕೋಕಿಲ ಅಂದು ಕಾಮಿಡಿ ನೋಡಿದೆ, ನಮ್ಮ ಜನ ಹಾಗಾಗಿದ್ದಾರೆ.
ಹ್ಞೂ ಹ್ಞೂ
ಅವನು ಕುಂಟ, ಅವ್ನ ಕಾಲಿರಲ್ಲ, ಭಿಕ್ಷೆ ಬಿಡ್ತಿರ್ತಾನೆ, ಅಮ್ಮ ತಾಯಿ ಭಿಕ್ಷೆ. ಯಾರೋ ಒಬ್ಬ ನಮ್ಮಂತನ ಕನಿಕರಿಂದ, ಅಪ್ಪ ಒಂಟಿ ಕಾಲ ಮೇಲೆ ನಿಂತ್ಕೊತೀಯಲ್ಲ, ನಿನಗೆ ಕಾಲು ನೋವಾದ್ರೆ ಏನು ಮಾಡ್ತೀಯಾ?
ಹಾಂ.
ಈ ಕಡೆ ಕಾಲಲ್ಲಿ ನಿಂತ್ಕೊತೀನಿ.
ಅಂದರೆ ಹೇಗಾಗಿದೆ ಇವತ್ತು ಅಂದರೆ ಹಾಗೇ ಇದ್ದಾರೆ ಭಿಕ್ಷುಕರು. ಈ ಕಾಲಲ್ಲಾದರೆ ಆ ಕಾಲ. ಪಾಪ ಏನಪ್ಪ ದಿನಾ ಇವ್ರು ಕುಂಟ ಎರಡೂ ಕಾಲಿಲ್ಲ ಎಳಿತೀಯಲ್ಲ, ಇಲ್ಲ ಸರ್ ಮೆಜೆಸ್ಟಿಕ್ಕಿಂತ ಬಸ್ ಆ ಕಡೆ ಶೇಷಾದ್ರಿಪುರಂವರೆಗೂ ನಾನು ಆಮೇಲೆ ನಾ ಕೂತ್ಕೋತೀನಿ ಅವನು ಎಳಿತಾನೆ ಸರ್. ಈ ಲೆಕ್ಕಕ್ಕೆ ಬಂದರೆ ಜಗತ್ತಿನಲ್ಲಿ ಹೇಗೆ ಉದ್ಧಾರ ಆಗ್ಬೇಕು ಸರ್? ಈ ದೇಶದ ಸಂಪದ್ಭರಿತವಾದಂಥ ದೇಶ ಈ ದೇಶ. ಇಲ್ಲಿ ಈ ದೇಶನ ಸುಮ್ಮನೆ ಬಡ ದೇಶ ಅಂತ ಬಿಂಬಿಸಿ ಭಿಕ್ಷುಕರನ್ನ ವಿದೇಶಿಯರಿಗೆ ತೋರಿಸಿ ಈ ದೇಶದ ಮರ್ಯಾದೆಯನ್ನು ಹಾಳು ಮಾಡಿಬಿಟ್ಟಿದ್ರು. ಅವರೆಲ್ಲ ಇಲ್ಲಿ ಕೊಳ್ಳೆ ಹೊಡೆಯೋದಕ್ಕೆ ಬರ್ತಾರೆ ಇವಾಗ.
ಹಾಂ ಸರ್, ನೀವು ಹೇಳಿದ ತಕ್ಷಣ ಒಂದು ಪ್ರಶ್ನೆ ನನಗೆ ಬಂದೇ ಬಂದಿದೆ. ನೀವು ಎಲ್ಲ ಕಡೆ ಹೋಗ್ತಿರ್ತೀರಿ ಮತ್ತು ಜನಕ್ಕೆ ತುಂಬ ಹತ್ತಿರ ಇದ್ದೀರಿ. ನಾನು ಇಸ್ಕಾನ್ಗೆ ಭೇಟಿ ಕೊಟ್ಟಾಗ ಅಲ್ಲಿ ಅಕ್ಷಯ ಪಾತ್ರದ ವಿಡಿಯೋ ಬರ್ತಾ ಇರುತ್ತೆ.
ಹ್ಞೂ ಹಾಂ
ದೀನ ದಲಿತ ಬಡ ಮಕ್ಕಳನ್ನ ಇವತ್ತಿಗೂ ತೋರಿಸ್ತಾ ಇದ್ದಾರೆ ಸರ್.
ಹಾಂ
ಮನಸ್ಸಿಗೆ ಬಿಚ್ಚು ಅನ್ನಿಸುತ್ತಲ್ವ ಸರ್?
ಖಂಡಿತ ಸರ್.
ಇದನ್ನು ಯಾವಾಗ ತೆಗೆಸ್ಬೇಕು ಸರ್ ನಾವು?
ಏನು ಜನ ಎಚ್ಚರವಾಗ್ಬೇಕು ಸರ್, ಜನ ಎಚ್ಚರ ಆಗ್ಬೇಕು.
ಏನು ಮಾಡಬೇಕದಕ್ಕೆ?
ಮಾಡೋರೆ ನಾವು ದೇವ್ರ ಹೆಸರು ಹೇಳ್ಕೊಂಡಿದ್ದೀವಿ, ಹೀಗೆ ಮಾಡಬಾರ್ದು ಅನ್ನೋ ಪ್ರಜ್ಞೆ ಅವರಲ್ಲಿ ಬರಬೇಕಷ್ಟೆ. ಇದು ಪಾಪಿಗಳನ್ನು ಹೊಡೆಯೋದ್ರಿಂದ ಶಿಕ್ಷೆ ಆಗೋದ್ರಿಂದ ಕಡಿಮೆ ಆಗುವಂಥ ಸಂದರ್ಭ ಇಲ್ಲ ಸರ್. ಈಗ ಉಪದೇಶದಿಂದ ವ್ಯಕ್ತಿನ ಸಿದ್ಧ ಮಾಡಬೇಕಂತ. ಈಗ ಅಂಗುಲಿಮಾಲ ಅಂತ ಒಂದು ಕತೆ ಬರ್ತದೆ ಬುದ್ಧನ ಜೀವನದಲ್ಲಿ.
ಹ್ಞೂ
ಅವನನ್ನು ಕೊಲ್ಲೋದಕ್ಕೆ ಯಾರ ಕೈಲಿ ಆಗ್ತಿರೋದಿಲ್ಲ, ಎಲ್ಲ ಭಯಪಟ್ಟು ಅವನು ತನ್ನ ಹೊಡೆಯೋಕೆ ಬಂದವ್ರ ಬೆರಳುಗಳನ್ನು ಕಟ್ ಮಾಡ್ಕೊಂಡು ಅದ್ರ ಮಾಲೆ ಹಾಕ್ಕೊಂಡಿರ್ತಾನೆ.
ಹ್ಞೂ.
ಅದಕ್ಕೆ ಅವನಿಗೆ ಅಂಗುಲಿಮಾಲ ಅಂತ. ಅವ್ನ ಕೊರಳಲ್ಲಿ ಬರೀ ಬೆರಳುಗಳ ಮಾಲೆಯೇ. ಅವನು ಎಂತೆಂಥವ್ರು. ಆದರೆ ಒಂದು ಸಾರಿ ಅವ್ರ ಮುಂದೆ ಬುದ್ಧ ನಿಂತು ಹೇಳಿದ ಮೇಲೆ ಅವನು ಎಂಥ ಪರಿವರ್ತನೆ ಆಗ್ತಾನೆ, ಹೌದಾ? ಪುರಾಣಗಳಲ್ಲೂ ಕತೆ, ಬೇಡರ ವ್ಯಕ್ತಿ ಅವನು ಹೋಗಿ ನಿನ್ನ ಮನೆಯಲ್ಲಿ ಇಷ್ಟೆಲ್ಲ ಪಾಪ ಮಾಡ್ತೀಯ, ನೀನು ಯಾರಿಗೋಸ್ಕರ ಮಾಡ್ತೀಯ? ನನ್ನ ಹೆಂಡತಿ ಮಕ್ಕಳಿಗೋಸ್ಕರ. ನಾಳೆ ನೀ ಸತ್ತ ಮೇಲೆ ನೀನು ಯಮ ಅಂತ ಒಬ್ಬಿದಾನಪ್ಪ ಮೇಲೆ, ಈ ಪೊಲೀಸರು ಏನೂ ಅಲ್ಲ ಯಮನ ಮುಂದೆ. ಹಾಂ, ನೀನು ಅವನ ಮುಂದೆ ನಿಂತಾಗ ನಿನ್ನ ಈ ಪಾಪದಲ್ಲಿ ಪಾಲು ತಗೊಳ್ಳೋರು ಯಾರಾದರೂ ಇದ್ದಾರಾ? ನೀನು ಅವ್ರಿಗೂ ಕೇಳಬಾ ಅಂತಂದು ಅವ್ನ ಮನೆಗೆ ಹೋದಾಗ ಕತೆ ಎಲ್ಲರಿಗೂ ಗೊತ್ತು. ಹೋಗಿ ಮಕ್ಕಳಿಗೆ, ಏ ನಾವ್ಯಾಕೆ ತಗೊಳ್ಳೋಣಪ್ಪ, ನಮ್ಮ ನಡೆದಿದೆಯಾ, ನಮ್ಮನ್ನು ಪಾಲಿಸ್ಬೇಕು ನೀನಂತ. ಅವರು ನೀ ತಗೋತೀನಿ, ಅಯ್ಯೋಯ್ಯೋ ಸಾಧ್ಯವೇ ಇಲ್ಲ, ನಾನು ತಗೊಳಕ್ಕೆ ಸಾಧ್ಯ ಇಲ್ಲ ಅಂತ ಹೆಂಡ್ತಿ ಹೀಗೆಲ್ಲ ಅಂತ ಅವನಿಗೆ ಜ್ಞಾನೋದಯ ಆಗುತ್ತೆ. ನನ್ನ ಪಾಪದಲ್ಲಿ ಯಾರೂ ಪಾಲು ಬೇಡಲ್ಲ, ಆದರೆ ಇವತ್ತು ನಾನು ಕೊಲೆ ಸುಲಿಗೆ ಮಾಡಿದ ಬಂದಂಥ ಪಾಪ ನನಗೊಬ್ಬನಿಗೇನ ಅಂದು ಅವನು ಋಷಿ ಆಗ್ತಾನೆ.